ಸತ್ಯ ಮತ್ತು ಅಹಿಂಸೆ ಎಂಬ ಆಯುಧಗಳನ್ನು ಬಳಸಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಎಂದು ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 155ನೇ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ 120ನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರನ್ನು ಪ್ರತಿಯೊಬ್ಬ ಭಾರತೀಯರು ಸ್ಮರಿಸುತ್ತಾರೆ.
ಭಾರತ ದೇಶದ ಮಹಾನ್ ನಾಯಕ, ಪಿತಾಮಹನೆಂದೇ ಹೆಸರನ್ನು ಗಳಿಸಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಗಾಂಧಿ ಜಯಂತಿ ಕಾರ್ಯಕ್ರಮ, ಗಾಂಧಿ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಗಾಂಧೀಜಿಯವರ ಭಾವಚಿತ್ರಕ್ಕೆ.
ಕೇವಲ ಯುದ್ಧದಿಂದ ಶತ್ರುಗಳ ನಾಶಗೊಳಿಸಿ ನಾವು ಜಯಗಳಿಸಬಹುದು ಎಂಬ ಕಾಲಘಟ್ಟದಲ್ಲಿ ಸತ್ಯ ಮತ್ತು ಅಹಿಂಸೆ ಎಂಬ ಆಯುಧಗಳನ್ನು ಬಳಸಿ 30 ವರ್ಷಗಳ ಕಾಲ ಹೋರಾಟ ನಡೆಸಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಹೀಗಾಗಿ ದೇಶದ ಜನತೆಗೆ ಇಂದಿಗೂ ಸಹ ಪೂಜ್ಯನೀಯ ಭಾವನೆಯಲ್ಲಿ ಕಾಣುತ್ತಾರೆ.
ಶಾಯಿತರೇ,
ಯಾವುದೇ ಜನಪ್ರತಿನಿಧಿ ರಾಜಕಾರಣದಲ್ಲಿ ಸರಳತೆ ಮತ್ತು ಸಜ್ಜನಿಕೆ ರೂಢಿಸಿಕೊಳ್ಳಬೇಕು ಎಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ತತ್ವ ಆದರ್ಶಗಳನ್ನು ಪಾಲಿಸಬೇಕು.
ಎಲ್ಲ ಜನಮಾನ್ಯರೇ, ಮಾಧ್ಯಮ ಮಿತ್ರರೇ, ಇವತ್ತು ಮಹಾಲಯ ಅಮಾವಾಸ್ಯೆ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಗಾಂಧಿ ಜಯಂತಿ, ಮಹಾಲಯ ಅಮಾವಾಸ್ಯೆ ಜೊತೆ ಜೊತೆಯಲ್ಲೇ ಬಂದಿದೆ.
ದೇಶದಲ್ಲಿ ಸಾಲ ಮಾಡದೆ ಆಡಳಿತ ನಡೆಸಬಹುದು ಎಂದು ತೋರಿಸಿಕೊಟ್ಟವರಲ್ಲಿ, ದೇಶದ ಪ್ರಧಾನಿಯಾಗಿದ್ದವರಲ್ಲಿ ತಮ್ಮ ಸರಳತೆ ನಡತೆಯಿಂದ ವಿಶ್ವದ ಗಮನ ಸೆಳೆದು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯ ನೀಡಿ ರೈತರನ್ನು
ಹಿರಿಯರನ್ನ ಸ್ಮರಿಸಿಕೊಳ್ಳುವ ದಿನ. ಬರೀ ನಮ್ಮ ಹಿರಿಯರನ್ನಷ್ಟೇ ಅಲ್ಲ, ಎಲ್ಲರನ್ನ, ನಮ್ಮ ಗುರುಗಳನ್ನು ಕೂಡ ಸ್ಮರಿಸಿಕೊಳ್ಳುವ ದಿನ ಇರುವಂತಹ.
ಇಬ್ಬರು ಅಕ್ಟೋಬರ್ 2 ಅಲ್ಲಿ ಜಯಂತಿ ಅವರು ಜನಿಸ್ತಾರೆ.
ಹುರಿದುಂಬಿಸಿದ ಮಹಾನ್ ಚೇತನರಾಗಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ನಿವೃತ್ತ ಉಪನ್ಯಾಸಕ ಶ್ರೀರಾಮರೆಡ್ಡಿ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜೀವನ ಚರಿತ್ರೆ ಬಗ್ಗೆ ನುಡಿದರು.
ಮೊದಲನೇದಾಗಿ ಮಹಾತ್ಮ ಗಾಂಧಿಯವರು 1869 ಅಕ್ಟೋಬರ್ 2ರಂದು ಏನು ಗುಜರಾತ್ನ ಪೋರ್ಬಂದರ್ನಲ್ಲಿ ಜನ್ಮ ತಾಳಿ, ಅವರ ಬಾಲ್ಯದ ವ್ಯವಸ್ಥೆಗಳು, ಅವ್ರು ನಡೆದು ಬಂದ ದಾರಿ, ಅವರೇನೆಲ್ಲ ಸಾಧನೆಗಳನ್ನು ನಮ್ಮ ಶ್ರೀರಾಮ್ ರೆಡ್ಡಿಯವರು ಎಲ್ಲ ಹೇಳಿದ್ದಾರೆ ವಿವರವಾಗಿ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಸದಸ್ಯರಾದ ಕವಿತಾ, ರಾಘವೇಂದ್ರ, ಪ್ರಶಾಂತ್, ನೇತಾಜಿ ಪ್ರಸನ್ನ, ರಂಗಸ್ವಾಮಿ, ವೆಂಕಟೇಶ್, ಡಿವೈಎಸ್ಪಿ ಬಿಟಿ ರಾಜಣ್ಣ, ಗದ್ದಿಗೆ ತಿಪ್ಪೇಸ್ವಾಮಿ, ಸುರೇಶ್, ವೆಂಕಟೇಶ್, ರಂಗಸ್ವಾಮಿ, ಹಲವಾರು ಜನರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬಹುಶಃ ಅವರು ಕೂಡ ನಮ್ಮಂತೆ ಹುಟ್ಟಿ, ಅವರು ವಿದ್ಯಾಭ್ಯಾಸವನ್ನು ಮಾಡಿ, ವಿದ್ಯಾಭ್ಯಾಸ ಮಾಡೋಂಥ ಸಂದರ್ಭದಲ್ಲಿ ಕೆಲವು ತಪ್ಪುಗಳನ್ನು ಮಾಡಿ, ಕೆಲವೊಂದು ಸಂದರ್ಭದಲ್ಲಿ ಸತ್ಯ ಹರಿಶ್ಚಂದ್ರನ ನಾಟಕವನ್ನು ನೋಡಿ, ಜೊತೆಗೆ ಆ ಶ್ರವಣನ ಪಿತೃಭಕ್ತಿಯನ್ನು ಅವೆಲ್ಲನೂ ನೋಡಿ ಅವರು ಆ ಒಂದು ಸಂದರ್ಭದಲ್ಲಿ ಆ ಸತ್ಯ ಹರಿಶ್ಚಂದ್ರ ನಾಟಕ, ಸತ್ಯ ಮತ್ತು ಅಹಿಂಸೆ ಎರಡು ಅವು ಭಾಳಷ್ಟು ಮಹತ್ವ ನಮ್ಮ ಮಹಾತ್ಮ ಗಾಂಧಿಯವರಿಗೆ. ಅವೆರಡನ್ನು ಸಾಧನೆ ಮಾಡ್ತಾರೆ. ಅದರ ಮುಖಾಂತರ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ. ಈಗಾಗಲೇ ಹೇಳಿದೆ, ನಾನು ಭಾಳಷ್ಟು ಮೊದಲೇ ವಿವರವಾಗಿ ಹೇಳೋದಿಲ್ಲ. ಯಾಕಂದರೆ ಅವ್ರು ವಿದ್ಯಾಭ್ಯಾಸ ಎಲ್ಲಿ ಮಾಡಿದ್ರು, ಅವರು ದಕ್ಷಿಣ ಆಫ್ರಿಕಾಕ್ಕೆ ಹೋದರು, ಮೊದಲು ಇಂಗ್ಲೆಂಡ್ಗೆ ಹೋದರು, ಅವ್ರ ಸಂಸಾರ, ಅವರ ಕುಟುಂಬದ ಎಲ್ಲ ವ್ಯವಸ್ಥೆನ ಅವ್ರು ಹೇಳಿದ್ದಾರೆ. ಭಾಳ ಮುಖ್ಯವಾಗಿ ಅವರು 1915ರಲ್ಲಿ ಇನ್ನು ದಕ್ಷಿಣ ಆಫ್ರಿಕಾದಿಂದ ಬಂದು ಇಲ್ಲಿ ಆಶ್ರಮವನ್ನು ಸ್ಥಾಪನೆ ಮಾಡಿ ಎಲ್ಲ ಜನರನ್ನು, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಜನರನ್ನು ಸಂಘಟನೆಗೊಳಿಸಿ, ಅವ್ರ ಜೊತೆ ಭಾಳಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅದನ್ನೆಲ್ಲ ಹೇಳ್ತಾ ಹೋದರೆ ಭಾಳಷ್ಟು ಸಮಯ ಬೇಕು. ಜವಾಹರ್ಲಾಲ್ ನೆಹರು ಇರ್ಬೋದು, ಸರ್ದಾರ್ ಭಾಯ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅವರೆಲ್ಲರೂ ಸೇರ್ತಾರೆ. ಜೊತೆಗೆ ಭಾಳ ಮುಖ್ಯ.